ಎಲ್ಲರಿಗೂ ನಮಸ್ಕಾರ. ಕಾಂಬೋಡಿಯಾ ಮತ್ತು ಥೈಲ್ಯಾಂಡ್ ನಡುವೆ ಇರತಕ್ಕಂಥ ಏನು ಪುರಾತನವಾಗಿರ್ತಕ್ಕಂಥ ಒಂದು ದೇವಾಲಯಗಳ ಹಕ್ಕಿನ ಸಲುವಾಗಿ ಅಲ್ಲಿ ಒಂದು ರೀತಿಯಲ್ಲಿ ಯುದ್ಧವನ್ನು ಕೂಡ ನಡೀತಿರುವಂಥದ್ದು. ಆದರೆ ಅಲ್ಲಿ ಏನಪ್ಪಾ ಅಂದ್ರೆ ಉಭಯ ದೇಶಗಳ ನಡುವೆ ಇರತಕ್ಕಂಥ ಒಂದು ಉದ್ವಿಗ್ನತೆಯನ್ನು ಕೂಡ ಹೆಚ್ಚಿಸ್ತದ. ಹಾಗಾಗಿ ಇತ್ತೀಚೆಗೆ ನಡೆದಿರ್ತಕ್ಕಂಥ ಆ ಒಂದು ಸಂಘರ್ಷದಲ್ಲಿ ಮೂವತ್ಮೂರು ಜನ ಸಾವನ್ನು ಕೂಡ ನಪ್ಪಿದ್ರು. ಹಾಗೇನೆ ಒಂದ್ ಲಕ್ಷ ಮೂವತ್ತು ಸಾವಿರಕ್ಕಿಂತ ಹೆಚ್ಚಿನ ಒಂದು ಜನಸಂಖ್ಯೆಯನ್ನು ಕೂಡ ಸ್ಥಳಾಂತರವಾಗಿರ್ತಾರ. ಆದ್ರೆ ಅಂತಹ ಒಂದು ಬಿಕ್ಕಟ್ಟಿನಿಂದ ಚೀನಾ ದೇಶ ಈಗ ರಾಜತಾಂತ್ರಿಕವಾಗಿರ್ತಕ್ಕಂಥ ಒಂದು ಲಾಭವನ್ನು ಪಡೆಯುವಂತ ಒಂದು ಹಂತದಲ್ಲಿನೂ ಕೂಡ ಇರುವಂತದ್ದು. ಯಾಕಂದ್ರೆ ಅಮೆರಿಕ ಮತ್ತು ಏಷ್ಯನ್ ಶಾಂತಿಯುತ ಪರಿಹಾರಕ್ಕೆ ಒಂದು ರೀತಿಯಲ್ಲಿ ಪ್ರಯತ್ನವನ್ನು ಕೂಡ ಪಡ್ತಿರ್ತದ. ಆದ್ರೆ ಇಂಥ ಈ ಒಂದು ದೇವಾಲಯಗಳು ಭಾರತದೊಂದಿಗೆ ಒಂದು ರೀತಿಯಲ್ಲಿ ಸಂಬಂಧವನ್ನು ಕೂಡ ಹೊಂದ್ಕೊಂಡಿರ್ತದ. ಅಂತ ಒಂದು ಹಿನ್ನೆಲೆಯಲ್ಲಿ ಏನಿದು ವಿವಾಹ ಉಭಯ ದೇಶಗಳ ನಡುವೆ ನಡೆದಿರ್ತಕ್ಕಂಥ ಒಂದು ಸಂಘರ್ಷದ ಬಗ್ಗೆ ನೋಡುವುದಾದ್ರೆ ದೇಶಗಳ ಮಧ್ಯೆ ಒಂದು ರೀತಿಯಲ್ಲಿ ವೈರತ್ವ ಆಗಿರಬಹುದು, ಒಬ್ಬರ ಮೇಲೆ ಇನ್ನೊಬ್ಬರ ಒಂದು ಪ್ರಾಬಲ್ಯವನ್ನು ಕೂಡ ಸಾಧಿಸುವಂತದ್ದಾಗಿರಬಹುದು, ಅದಷ್ಟೇ ಇರಲಾರ್ದೇ ಭಯೋತ್ಪಾದನೆಯನ್ನು ಕೂಡ ಆಗಿರಬಹುದು, ಹಾಗೇನೆ ಭೂ ಪ್ರದೇಶಗಳ ಒಂದು ಅತಿಕ್ರಮಣದ ಒಂದು ಕಾರಣಗಳಿಗೆ ಯುದ್ಧವನ್ನ ನಡೆದಿರ್ತಕ್ಕಂತಹ ಒಂದು ಉದಾಹರಣೆಯನ್ನ ನಾವು ಈಗ ನೋಡ್ತಿದ್ದೇವೆ. ಏನಂದ್ರೆ ಇತ್ತೀಚೆಗೆ ರಷ್ಯಾ ಆಗಿರಬಹುದು, ಆನಂತರ ಉಕ್ರೇನ್ ಆಗಿರಬಹುದು, ಇಸ್ರೇಲ್ ಆಗಿರಬಹುದು, ಇರಾನ್ ಆಗಿರಬಹುದು, ಭಾರತ ಮತ್ತು ಪಾಕಿಸ್ತಾನಗಳು ಇಂಥ ಈ ಒಂದು ಕಾರಣಕ್ಕಾಗಿ ಪರಸ್ಪರವಾಗಿ ಒಂದು ರೀತಿಯಲ್ಲಿ ಕಾದಾಡ್ಕೊಂಡಿರ್ತಾವ. ಆದ್ರೆ ಆ ಒಂದು ಪುರಾತನ ದೇವಾಲಯಗಳ ಮೇಲೆ ಏನು ಹಕ್ಕನ್ನ ಸಾಧಿಸುವಂತ ಆ ಒಂದು ಕಾರಣಕ್ಕಾಗಿ ಕಾಂಬೋಡಿಯಾ ಹಾಗೂ ಥೈಲ್ಯಾಂಡ್ ದೇಶಗಳ ಮಧ್ಯೆ ಈಗಿನ ಮಟ್ಟಿಗೆ ಯುದ್ಧವನ್ನ ಕೂಡ ನಡೀತಿರ್ತದ. ಆದ್ರೆ ಶಿವನಿಗೆ ಸಮರ್ಪಿತವಾಗಿರ್ತಕ್ಕಂಥ ಶತಮಾನಗಳಷ್ಟು ಏನು ಹಳೆಯದಾಗಿರ್ತಕ್ಕಂಥ ಒಂದು ಹಿಂದೂ ದೇವಾಲಯಗಳ ಒಂದು ಸಮೂಹವು ಕೂಡ ಕಾಂಬೋಡಿಯಾ ಮತ್ತು ಥೈಲ್ಯಾಂಡ್ ನಡುವೆ ಇರತಕ್ಕಂಥ ಒಂದು ಮಾರಣಾಂತಿಕ ಗಡಿಯ ಸಂಘರ್ಷದಿಂದ ಅಲ್ಲಿ ಒಂದು ರೀತಿಯಲ್ಲಿ ಕೇಂದ್ರ ಬಿಂದುವನ್ನು ಕೂಡ ಆಗಿರ್ತದ. ಆದರೆ ಜುಲೈ ಇಪ್ಪತ್ನಾಲ್ಕರಿಂದ ಇಲ್ಲಿವರೆಗೂ ಕೂಡ ಕನಿಷ್ಠವಾಗಿ ಎಷ್ಟಪ್ಪ ಅಂದ್ರೆ ಮೂವತ್ಮೂರು ಜನ ಸಾವನ್ನಪ್ಪಿದ್ರು. ಹಾಗೇನೆ ಒಂದ್ ಲಕ್ಷ ಮೂವತ್ ಸಾವಿರ ಜನ ಸ್ಥಳಾಂತರಗೊಂಡ್ರು. ಹಾಗಾಗಿ ಅದನ್ನು ಕೂಡ ಒಂದು ರೀತಿಯಲ್ಲಿ ಯುದ್ಧವಾಗಿ ಬೆಳೆಯುವಂಥದ್ದು. ಏನಂದ್ರೆ ಥೈಲ್ಯಾಂಡಿನ ಹಂಗಾಮಿ ಪ್ರಧಾನಿಗಳಾಗಿರ್ತಕ್ಕಂಥ ಪುಮ್ತಮ್ ವೈಚೈಚಾರ್ ಅವರು ಎಚ್ಚರಿಕೆಯನ್ನು ಕೂಡ ನೀಡಿದ್ರು. ಆದ್ರೆ ಆ ಒಂದು ಸಂಘರ್ಷಕ್ಕೆ ಕಾರಣ ಏನಂದ್ರೆ ಕಾಂಬೋಡಿಯಾದ ಖ್ಮೇರ್ ಸಾಮ್ರಾಜ್ಯ ಏನು ಉತ್ತಂಗದಲ್ಲಿ ನಿರ್ಮಿಸಲಾಗಿರ್ತಕ್ಕಂಥ ಪ್ರಿಯ ವಿಹಾರ ಹಾಗೂ ಏನು ಥೈಲ್ಯಾಂಡಿನ ಗಡಿಗೆ ಹೊಂದಾಣಿಕೆಯನ್ನ ಮಾಡ್ಕೊಂಡಿರ್ತಕ್ಕಂಥ ಪ್ರಸಾತ್ ತಾ ಮುಯನ್ ತಾಮ್ ಎನ್ನುವಂಥ ದೇವಾಲಯಗಳು ಇವೆರಡೂ ರಾಷ್ಟ್ರಗಳಿಗೆ ಆಳವಾಗಿ ಒಂದು ರೀತಿಯಲ್ಲಿ ಸಾಂಸ್ಕೃತಿಕ ಹಾಗೂ ಐತಿಹಾಸಿಕವಾಗಿರ್ತಕ್ಕಂಥ ಒಂದು ಪ್ರಾಮುಖ್ಯತೆಯನ್ನು ಕೂಡ ಹೊಂದಿರ್ತದ. ಹಾಗೇನೆ ಅವುಗಳ ಹಂಚಿಕೆ ಆಗಿರಬಹುದು. ಆದ್ರೂ ಕೂಡ ಏನು ವಿವಾದಿತ ಪರಂಪರೆಯನ್ನ ಸಂಕೇತಿಸ್ತಿರ್ತಾವ, ಅದರಿಂದ ಉದ್ವಿಗ್ನತೆಯನ್ನು ಕೂಡ ಹೆಚ್ಚಿಸ್ತದ. ಆದ್ರೆ ಏನು ಇತ್ತೀಚೆಗೆ ನಡೆದಿರ್ತಕ್ಕಂಥ ಆ ಒಂದು ಸಂಘರ್ಷವನ್ನ ಎರಡೂ ದೇಶಗಳು ಪರಸ್ಪರವಾಗಿ ದೂಷಿಸ್ತಿರ್ತಾವ. ಏನು ಉಭಯ ದೇಶಗಳ ನಡುವೆ ನಡೆದಿರ್ತಕ್ಕಂಥ ಅಂತ ಒಂದು ಸಂಘರ್ಷ ಮುಂದುವರೆದಿದ್ದು ಶಾಲೆಗಳಾಗಿರಬಹುದು, ಆನಂತರ ಹಾಸ್ಪಿಟಲ್ಗಳಾಗಿರಬಹುದು, ಇಂಥ ಇವೆಲ್ಲ ಪ್ರದೇಶಗಳನ್ನು ಒಳಗೊಂಡಂತ ಅವುಗಳನ್ನು ಗುರಿಯಾಗಿಸ್ಲಿಕ್ಕೆ ಕಾಂಬೋಡಿಯಾ ಫಿರಂಗಿ ಮತ್ತು ರಷ್ಯಾ ನಿರ್ಮಿತ B M twenty one rocket ವ್ಯವಸ್ಥೆಗಳನ್ನ ಅಲ್ಲಿನೂ ಕೂಡ ಬಳಸಲಾಗ್ತದ. ಆದ್ರೆ ಥೈಲ್ಯಾಂಡಿನ ಎಫ್ ಸಿಕ್ಸ್ಟೀನ್ ವಿಮಾನವನ್ನ ಆ ಒಂದು ನಿಯೋಜನೆಯಲ್ಲಿ ಸಜ್ಜುಗೊಳಿಸಲಿಕ್ಕೆ ಕಾಂಬೋಡಿಯಾದ ಮಿಲಿಟರಿ ಗುರಿಯ ಮೇಲೆ ವಾಯು ದಾಳಿಯನ್ನು ಕೂಡ ನಡೆಸಲಾಗಿರ್ತದ. ಆದ್ರೆ ಮತ್ತೊಂದು ಕಡೆಗೆ ಕಾಂಬೋಡಿಯಾ ಮತ್ತು ಥೈಲ್ಯಾಂಡಿನ ನಿರ್ಲಕ್ಷ್ಯದ ಕ್ರೂರವಾಗಿರ್ತಕ್ಕಂಥ ಒಂದು ಮಿಲಿಟರಿ ಆಕ್ರಮಣವನ್ನ ಆರೋಪಿಸುವುದರ ಮುಖಾಂತರ ಇಂಥ ಈ ಒಂದು ವಿಷಯವನ್ನ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯಿಂದ ಪರಿಹರಿಸುವಂತ ಒಂದು ರೀತಿಯಲ್ಲಿ ಮನವಿಯನ್ನು ಕೂಡ ಮಾಡಲಾಗಿರ್ತದ. ಆನಂತರ ಅದರ ಒಂದು ವಿವಾದದ ಮೂಲ ಏನು ಅಂತ ನಾವು ನೋಡುವುದಾದ್ರೆ, ಥೈಲ್ಯಾಂಡ್ ಮತ್ತು ಕಾಂಬೋಡಿಯಾ ನಡುವೆ ಇರತಕ್ಕಂತ ಸುಮಾರು ಎಂಟುನೂರ ಹದಿನೆಂಟು ಕಿಲೋಮೀಟರ್ಗಳವರೆಗೆ ಇರತಕ್ಕಂತ ಆ ಒಂದು ಗಡಿಯು ಕೂಡ ದೀರ್ಘಕಾಲದ ಉದ್ವಿಗ್ನತೆಯನ್ನು ಕೂಡ ಆಗಿರ್ತದ. ಹಾಗೇನೆ ಸಾವಿರದ ಒಂಬೈನೂರ ಏಳರಲ್ಲಿ ಫ್ರೆಂಚಿನ ವಸಾಹತುಶಾಹಿ ಅಧಿಕಾರಿಗಳು ಕಾಂಬೋಡಿಯಾದಲ್ಲಿನೂ ಕೂಡ ಏನು ಗಡಿಗಳನ್ನ ಗುರುತಿಸಿದಾಗಲೂ ಕೂಡ ಅಲ್ಲಿನ ವಿವಾದಿತ ಗುರುತುಗಳಲ್ಲಿ ಬೇರೆದವರದ್ದು ಕೂಡ ಇರುವಂತದಲ್ಲಿ. ಆದರೆ ಗಡಿ ಪ್ರದೇಶವು ಕೂಡ ಶತಮಾನಗಳಷ್ಟು ಹಳೆಯ ಹಿಂದೂ ದೇವಾಲಯಗಳಿಂದ ಕೂಡಿರತಕ್ಕಂಥದ್ದು. ಆದ್ರೆ ಅವುಗಳಲ್ಲಿ ಹಲವಾರು ದೇವಾಲಯಗಳನ್ನ ಇವೆರಡೂ ದೇಶಗಳಿಂದ ತಮ್ಮದಂತ ಹೇಳಿ ಹೇಳ್ಕೊಂಡಿರ್ತದ. ಆದ್ರೆ ಏನು ಅವುಗಳಲ್ಲಿ ಮುಖ್ಯವಾಗಿರತಕ್ಕಂಥದ್ದು ಹನ್ನೊಂದನೆಯ ಶತಮಾನದ ಪ್ರಿಯ ವಿಹಾರ ದೇವಾಲಯ ಎನ್ನುವಂಥದ್ದು. ಅದನ್ನು ಕೂಡ ಡಾಂಗ್ರೆಕ್ ಪರ್ವತ ಶ್ರೇಣಿಯ ಮೇಲೆ ನಿಂತಿರ್ತಕ್ಕಂಥ ಖಮೇರ್ ವಾಸ್ತುಶಿಲ್ಪದ ಅದ್ಭುತವಾಗಿರತಕ್ಕಂಥ ಒಂದು ಉದಾಹರಣೆಯನ್ನ ಕೂಡ ಆಗಿರ್ತದ. ಆದರೆ ಏನು ಸುಮಾರು ತೊಂಬತ್ತೈದು ಕಿಲೋಮೀಟರ್ನಷ್ಟು ಪಶ್ಚಿಮಕ್ಕೆ ಹನ್ನೆರಡನೇ ಶತಮಾನದ ಪ್ರಸಾದ ಮುಯಂತ ದೇವಾಲಯವು ಕೂಡ ಅಂತ ಒಂದು ವಿವಾದದ ಕೇಂದ್ರದಲ್ಲಿನೂ ಕೂಡ ಇರುವಂತದ್ದು. ಆದ್ರೆ ಜುಲೈ ಇಪ್ಪತ್ತ್ ಮೂರರಂದು ಕಾಂಬೋಡಿಯಾದ ನಾಯಕ ಹುನ್ಸೇನ್ ಆಗಿರಬಹುದು, ಆನಂತರ ಥೈಲ್ಯಾಂಡಿನ ಮಿಲಿಟರಿ ಕಮಾಂಡರ್ ತಾ ಮುಯನ್ ತಾಮ್ ದೇವಾಲಯಗಳನ್ನ ಮುಚ್ಚುವುದರ ಮುಖಾಂತರ ಮರುದಿನ ಕಾಂಬೋಡಿಯನ್ ಪಡೆಗಳ ಮೇಲೆ ಗುಂಡಿನ ಒಂದು ದಾಳಿಯನ್ನು ಕೂಡ ನಡೆಸುವುದರ ಮುಖಾಂತರ ಅಲ್ಲಿನ ಒಂದು ವೈಷಮ್ಯವನ್ನು ಕೂಡ ಪ್ರಚೋದಿಸಲಾಗ್ತದ. ಆದರೆ ಪ್ರೀ ವಿಹಾರದ ಬಳಿ ಥೈಲ್ಯಾಂಡಿನ ಒಂದು ವಾಯು ದಾಳಿಯನ್ನು ಕೂಡ ಆರಂಭಿಸಲಾಗಿರ್ತದ ಅಂತ ಹೇಳಿ ಕಾಂಬೋಡಿಯಾ ಒಂದು ಆರೋಪವನ್ನು ಕೂಡ ಮಾಡಿರ್ತದ. ಆದ್ರೆ ಇಂಥ ಈ ಒಂದು ಹೇಳಿಕೆಯನ್ನ ಬ್ಯಾಂಕಾಕ್ ನಿರಾಕರಿಸಲಾಗಿರ್ತದ. ಆದ್ರೆ ಅಲ್ಲಿನ ಕಾಂಬೋಡಿಯಾ ಅಧಿಕಾರಿಗಳು ಏನು ಸ್ಥಳಕ್ಕೆ ಹಾನಿಯಾಗಿರ್ತಕ್ಕಂತಹ ಒಂದು ಫೋಟೋಗಳನ್ನ ಬಿಡುಗಡೆ ಮಾಡೋದ್ರ ಮುಖಾಂತರ ಅಂತಾರಾಷ್ಟ್ರೀಯ ನ್ಯಾಯವನ್ನು ಪಡ್ಕೊಳ್ಳಲಿಕ್ಕೆ ಅದರ ಒಂದು ಪ್ರತಿಜ್ಞೆಯನ್ನ ಕೂಡ ಮಾಡಲಾಗ್ತದ. ಹಾಗೇನೆ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಅಂತಾರಾಷ್ಟ್ರೀಯ ನ್ಯಾಯಾಲಯ ಸಾವಿರದ ಒಂಬೈನೂರ ಏಳರ ಫ್ರೆಂಚ್ ರೇಖಿತ ನಕ್ಷೆಯನ್ನು ಕೂಡ ಅದರಲ್ಲಿನೂ ಕೂಡ ಉಲ್ಲೇಖಿಸಲಾಗಿರುತ್ತದ. ಆದ್ರೆ ಪ್ರಿಯಾ ವಿಹಾರ ದೇವಾಲಯ ಎನ್ನುವಂಥದ್ದು ಕಾಂಬೋಡಿಯಾ ಪ್ರದೇಶದಲ್ಲಿ ಇರುವಂತದ್ದು ಎಂದು ಒಂದು ರೀತಿಯಲ್ಲಿ ತೀರ್ಪನ್ನು ಕೂಡ ನೀಡಲಾಗಿರ್ತದ. ಆದ್ರೆ ಥೈಲ್ಯಾಂಡ್ ನಕ್ಷೆಯ ಪ್ರಕಾರ ನ್ಯಾಯಸಮ್ಮತವನ್ನು ಕೂಡ ವಿರೋಧ ಮಾಡ್ತು, ಔಪಚಾರಿಕವಾಗಿ ಎಂದೆಂದಿಗೂ ಸ್ವೀಕರಿಸಿಲ್ಲ ಅಂತ ಹೇಳಿದ್ರು. ಆದ್ರೂ ಕೂಡ ಅಂತಾರಾಷ್ಟ್ರೀಯ ನ್ಯಾಯಾಲಯ ಥೈಲ್ಯಾಂಡಿನ ಆ ಒಂದು ನಕ್ಷೆಯನ್ನ ಮೌನವಾಗಿ ಸ್ವೀಕಾರವನ್ನು ಕೂಡ ಮಾಡಲಾಗ್ತದ. ಆದರೆ ಸಾವಿರದ ಒಂಬೈನೂರ ಐವತ್ನಾಲ್ಕರಿಂದ ತೆಗೆದು ಹಾಕಿರತಕ್ಕಂತ ಒಂದು ಸೈನಿಕರನ್ನ ಹಿಂತೆಗೆದುಕೊಳ್ಳಲಿಕ್ಕೆ ಕಲಾಕೃತಿಗಳನ್ನ ಹಿಂತಿರುಗಿಸಲು ಆದೇಶವನ್ನ ಕೂಡ ಮಾಡ್ತು. ಮುಂದಿನ ಮಾಹಿತಿಯಲ್ಲಿ ಮತ್ತೆ ಸಿಗ್ತೀವಿ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಭಾರತ, ವಂದೇ ಮಾತರಂ.